ಆಚರಣೆ ಮಾಡ್ತೀವಿ. ಇದೊಂದು ನಮ್ಗೆಲ್ಲರೂ ಸಂತೋಷದ ವಿಷಯನೇ, ಒಂಥರ ಹಬ್ಬದ ಥರನೇ ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು 2015ರಿಂದ ಈ ಕಾರ್ಯಕ್ರಮನ ಮಾಡ್ತಾ ಬರ್ತಿದ್ದಾರೆ. ಹಾಗಾಗಿ ಈ ದಿನ ಈ ಸಂವಿಧಾನದ ಪೀಠಿಕೆನ ನಾವೆಲ್ಲರೂ ಹೇಳ್ತಾ ಸಂವಿಧಾನಕ್ಕೆ ಬದ್ಧರಾಗಿ ನಾವು ಎಲ್ಲರೂ ಜೀವನ ಮಾಡೋಣ, ಎಲ್ಲರೂ ಸಂತೋಷವಾಗಿರೋಣ, ಭ್ರಾತೃತ್ವದಿಂದ ಇರೋಣ ಅಂತ ಹೇಳ್ತಾ ನಾವು ಇದ್ರ ಜೊತೆಲಿ ಇನ್ನೊಂದು, ನೀವು ಹಾಸ್ಪಿಟ್ಲ್ ಅವ್ರು ಆಗಿರೋದ್ರಿಂದ ನಾನು ಇಲ್ಲಿ ಕೆಲಸ ಮಾಡೋದ್ರಿಂದ ಹೇಳೋದು, ನಿಮ್ಮಲ್ಲಿ ನಿಮ್ದು ಇದನ್ನೇನು ಹಕ್ಕು ಅಂತ ನೀವು ಅನ್ಕೊಂಡ್ರಿ, ಹಾಸ್ಪಿಟ್ಲಿಗೆ ಬರ್ತೀರಿ, ನಮ್ಮ ಹಾಸ್ಪಿಟ್ಲು ನೀವ್ ಯಾಕೆ ನೋಡಲ್ಲ, ನೀವ್ ಯಾಕೆ ಮಾಡಲ್ಲ, ಅದ್ರ ಜೊತೆ ಸಂವಿಧಾನದಲ್ಲಿ ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ ಅಂತಾನೂ ಒಂದು ಹೇಳಿದ್ದಾರೆ. ಯಾರಿಗೂ ಇದು ಎಲ್ಲರಿಗೂ ಗೊತ್ತಿರುತ್ತೆ, ಆದ್ರೆ ಯಾರು ತಲೆ ಕೆಡಿಸ್ಕೊಳ್ಳಲ್ಲ. ಈಗ ಇಲ್ಲಿ ಬರ್ತೀರಿ, ನಾವೆಲ್ಲ ನೀಟಾಗಿ ಇಲ್ಲಿ ಇಂಥ ಕಡೆ ಕಸ ಹಾಕಿ, ಇಂಥ ಕಡೆ ಕೂತ್ಕೊಳ್ಳಿ, ಅಲ್ಲಿ ಚಪ್ಪಲಿ ಬಿಡಿ, ಇವೆಲ್ಲ ಹೇಳಿರ್ತೀವಿ. ಅದು ಏನು ನಾವು ಚೆನ್ನಾಗಿ ಇಟ್ಕೋಬೇಕು. ಯಾರೋ ಚೆನ್ನಾಗಿ ಇಟ್ಕೊಂತಾರೆ, ನಾವು ಹೆಂಗೋ ಹೋಗೋಣ, ಇವತ್ತು ನಾನು ಬಂದಿದ್ದೀನಿ, ನನ್ನ ಕೆಲಸ ಹೋಗ್ಬಿಟ್ರೆ ಮುಗಿದೋತು ಅಂತ ಮಾಡ್ಕೊಳ್ಳೋದು ಅದು ಆಗ್ತಾ ಇದೆ. ಅದು ಯಾಕೆ ಹಂಗಾಗುತ್ತೆ ಅಂದ್ರೆ, ಇನ್ನೊಬ್ಬನು ಮಾಡ್ತಾನೆ, ನಾನು ಮಾಡೋಣ ಬಿಡು ಅನ್ನೋದು. ಆ ಥರ ಯೋಚನೆ ಮಾಡಬಾರ್ದು. ಎಲ್ಲಾರು ನಾವು ಸ್ವಚ್ಛವಾಗಿ ಇಟ್ಕೊಳ್ಳೋಣ, ನಾವು ಹೋದ್ಮೇಲೂ ಬೇರೆಯವ್ರು ಬರೋರ್ಗು ಚೆನ್ನಾಗಿರ್ಲಿ ಅನ್ನೋ ಒಂದು ಮನೋಭಾವದಲ್ಲಿ ಪ್ರತಿಯೊಬ್ಬರು ಅದನ್ನ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಆ ಜವಾಬ್ದಾರಿನ ನಿಭಾಯಿಸ್ಕೊಂಡು ಹೋದ್ರೆ ಅದನ್ನು ಸಂವಿಧಾನದಲ್ಲೇ ಇರೋದು. ನಾನು ಬೇರೆ ಇನ್ನೇನು ಹೇಳ್ತಾ ಇಲ್ಲ, ಸಂವಿಧಾನದಲ್ಲಿ ಇದೆ. ನಮ್ಮ ಜವಾಬ್ದಾರಿನೂ ನಾವು ಜೊತೆಲಿ ತಗೊಂಡು ಹೋಗ್ಬೇಕು, ಬರೀ ನಮ್ಮ ಹಕ್ಕಷ್ಟೇ ಕೇಳಬಾರ್ದು. ಆ ವಿಷಯದಲ್ಲಿ ನೀವು ಸ್ವಲ್ಪ ಗಮನ ಕೊಟ್ಟು ಹಾಸ್ಪಿಟಲ್ನ ತುಂಬ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ನಮ್ಮ ಕೈಲಿರೋ ನಮ್ಮಲ್ಲಿರೋ ಫೆಸಿಲಿಟಿಯಲ್ಲಿ ನಿಮಗೆ ಎಷ್ಟೆಷ್ಟು ಒಳ್ಳೆ ಟ್ರೀಟ್ಮೆಂಟ್ ಕೊಡ್ಬೋದು, ಮಾಡ್ಬೋದು, ಎಲ್ಲ ಮಾಡ್ತಾ ಇರ್ತೀವಿ. ಈ ಎರಡು ಮಾತಾಡ್ತಾ ಪೀಠಿಗೆನ ನಾನು ಹೇಳ್ತೀನಿ, ಎಲ್ರೂ ಕೈ ಮುಂದೆ ಇಟ್ಟು. ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ,
ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ,
ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ
ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ
ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು
ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು
ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ
ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ
1949ನೇ
1949ನೇ
ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಧನ್ಯವಾದ.
ಎಲ್ಲರೂ ಹಾಕ್ರಿ. ಬರೀ ಹಾಕಿ, ಅಲ್ಲ ಅಲ್ಲ ಅಲ್ಲಿ ಹಾಕಿ ಅಲ್ಲಿ.
ಸಾಕಾ?
ಯಾವಾಗ ಹೇಳೋಣ ಅನ್ಕೊಂತೀನಿ, ಇಷ್ಟೇ ಕೆಲಸ ಫಸ್ಟ್ ಅಣ್ಣನಿಗೆ ನೋಡಿ ಯಾವಾಗಲೂ ನಾವು ಯಾವಾಗಲೂ.